ನಿನ್ನಂತೆ ಮಾತಾಡೋನು. ದುರ್ವಾಸ ಋಷಿ ಬಂದು ಒಂದೊಂದು ಕುಂಡದೊಳಗ ಹಾಕಿ ಅವು ಬೆಳೆಸಿ ಅದರಿಂದ 100 ಮಂದಿ ಗಂಡಸ ಮಕ್ಕಳು ಒಬ್ಬಕ್ಕೆ ಮಗಳು ಹುಟ್ಟ್ಯಾಳಂತೇಳಿ ಅಂದಿ.
ಹೌದು.
ಅದಕ್ಕೆ ನಂದು ತಕರಾರಿಲ್ಲ.
ಹಾ ಹಾ.
ದುರ್ವಾಸ ಋಷಿನೇ ಅದರ ಒಳಗೆ ಇಟ್ಟಾನಂತೇಳಿ ಇವತ್ತಿಗೆ ಸಿದ್ಧ ಮಾಡಿದೆ ಅಂದ್ರ ನನ್ನ ರೊಕ್ಕ ನಿನಗ ಕೊಟ್ಟು ಇಲ್ಲಿ ಮುಖಾಟ್ಲೆ ಹೋಗುತ್ತ.
ಹೌದು ಹೌದು ಹೌದು, ಬಿಡಬೇಡ ಸಾಡ್ಲ ಅದಕ್ಕ.
ನಂದಿಂದ ಎಟ್ಟು ಕೊಡ್ತಾರ ನೋಡು, ಎಲ್ಲಾನೇ ನಿನಗ ಕೊಡ್ತ ತಂಗಿ.
ಹಾ ಹಾ.
ಅಲ್ಲಿ ದುರ್ವಾಸ ಋಷಿ ಬಂದಿಲ್ಲ ಹಡದವ್ವ, ವ್ಯಾಸ ಋಷಿ ಬಂದಾನ ತಂಗಿ.
ಹೌದು.
ನನ್ನ ತಾಯಿ ಇದ್ದಂತ ಗಾಂಧಾರಿ ಪಟ್ಟಿ ಕಟ್ಕೊಂಡಾಳ, ಇಕ್ಕಿ ಒಳ್ಳೆ ಅಕ್ಕಿ ಇದೇ ಮಾತಾಡಿದಿಲ್ಲ.
ಹಾ. ಹೌದು.
ನಿನಗ್ ಕೇಳತ್ತ.
ಏನು?
ಗಾಂಧಾರಿ ಈಕಿ ತನ್ನ ಸ್ವಾರ್ಥ ಕಾಲಾಗ ಪಟ್ಟಿ ಕಟ್ಕೊಂಡಾಳ ಅಂತೇಳಿ ನನ್ನ ವಾದದ.
ಹೌದು ಹೌದು ಹೌದು.
ಗಂಡ ಕುಡ್ಡನ ಗಂಡಗ ಜಗತ್ತೇ ಕಾಣಲ್ಲ ಅಂತೇಳಿ ಪಟ್ಟಿ ಕಟ್ಕೊಂಡು ತೋರಿಸೋದು ಇದು ಬಹಿರಂಗ ಆಗ್ಯದ.
ಹೌದು.
ಖರೆ ನಾಳೆ ಯುದ್ಧ ಭೂಮಿಯಲ್ಲಿ ನಾ ಕಟ್ಟಿದ ಪಟ್ಟಿ ತೆಗೆದು ನನ್ನ ಮಗನಿಗೆ ನೋಡ್ದಂದ್ರ ಶರೀರ ವಜ್ರ ಆಗ್ಬೇಕಂತೇಳಿ ತನ್ನ ಸ್ವಾರ್ಥಕ್ಕಿಟ್ಟಾಳ.
ಹೌದು.
ವಿಚಾರ ಮಾಡ್ರಿ. ಕ್ಷೇತ್ರ ಇತ್ತು ನೋಡು.
ಹೌದು.
ಯುದ್ಧ ಹೊತ್ತು ಮುಣಗುತ್ತಂದ್ರ ಬಂದ್ ಆಗತ್ತಿತ್ತು.
ಹೌದು.
ಅವ್ರವ್ರದ್ದು ಒಂದೊಂದೊಂದೊಂದು ಗುಂಪ ಇರ್ತಿತ್ತು. ಕೇಳ್ರಿ, ಅವ್ರವ್ರದ್ದು ಒಂದೊಂದೊಂದೊಂದು ಗುಂಪ ಇರ್ತಿವು.
ಹೌದು.
ಗುರು ಇದ್ದಂತ ದ್ರೋಣಾಚಾರ್ಯ ಮಗ ಮಧ್ಯರಾತ್ರಿಯಾಗ ಯಾರ ಪಾಲಿಗೆನ ಕೌರವ್ರ ಕಡೆದಾನ.
ಹೌದು. ಹೌದು.
ಮಧ್ಯರಾತ್ರಿಯಾಗ ಎದ್ದ ಯಾರಿಗೆ ಗೊತ್ತಾಗ್ಲಿಲ್ಲ, ಕೈಯಾಗ ತಲವಾರ ತಗೊಂಡ ಕುಟಿ ಒಳಗ ಪಾಂಡವ್ರ ಮನೆಗೆ ಯಾರತ್ತೇಳಿ ದ್ರೌಪದಿ ಹೊಟ್ಟಿಲಿ ಒಬ್ಬೊಬ್ಬರ ಸಂಗಟ ಭೋಗ ಕೊಟ್ಟು ಯಾನ ಮಕ್ಕಳು ಹುಟ್ಟಿವ್ ನೋಡಿ, ಎಲ್ಲ ಸವನ ಮಕ್ಕೊಂಡಿವು ಅಂತ ನಿರಾಪರಾಧಿ ಕೂಸಿಗೆ ಕೊಂದಿರಲ್ರೋ ಪಾಪ ಗೆಡ, ಎಲ್ಲಿ ನೀವು ದೊಡ್ಡವರು?
ಹಾ ಹಾ.
ಧರ್ಮ ಯಾರ ಬಲ್ಲಿ ಇದು?
ಹೌದು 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 ಹೌದು. ಪಾಂಡವರು ಬಲ್ಲಿ.
ಇದು ಬಿಡು, ಇನ್ನೊಂದು ಮಾತು ಹೇಳ್ತ.
ಹಾ ಹಾ.
ನಿನ್ನ ದುರ್ಯೋಧನ ಬಲಾಢ್ಯ ಇದ್ದಂದ್ರ ದ್ರುಪದ ರಾಜ ದ್ರೌಪದಿ ಸ್ವಯಂವರಿಟ್ಟಿದ್ದ.
ಹಾ ಹಾ. ಹೌದು.
ಯಾರಿಟ್ಟಿರು? ದ್ರುಪದ ರಾಜ ದ್ರೌಪದಿ ಸ್ವಯಂವರಿಟ್ಟಿದ್ದ. ಒಂದ ಬಾಣ ಇಟ್ಟ, ಬಾಣ ಎತ್ತಿ ಬಾಣಿಗೆ ಕಟ್ಟಿ ತೆಳಗ ಎಣ್ಣೆಯಾಗ ನೋಡಿ ಮ್ಯಾಗ ತಿರುಗುವಂತ ಮೇಣಿನ ಕಣ್ಣಾಗ ಯಾರ ಹೊಡೆದು ಅವ್ರ ಕಣ್ಣಾಗ ಹೊಡಿತಾರ ಅವರಿಗೆ ನನ್ನ ಮಗಳು ದ್ರೌಪದಿಗೆ ಕೊಡ್ತ.
ಹೌದು ಹೌದು.
ಯಾರಿಗೆ ದ್ರೌಪದಿ ಕೊಡ್ತಾ ಅಂದಾನಿಲ್ಲ?
ಹೌದು.
ಮತ್ತ ನೀ ಕುರುಕ್ಷೇತ್ರದ ಕುರು ವಂಶದ ದೊಡ್ಡ ರಾಜನ ಮಗನೇ ಇದ್ದಿ.
ಹೌದು.
ಯಾರು? ದುರ್ಯೋಧನ.
ಹಾ ಹಾ.
ಅಪ್ಪ ಹುಟ್ಟದವ ಇದ್ದೀನಿ.
ಹಾ.
ಯಾರಿದ್ದಿ?
ಅಪ್ಪಗ.
ಅಪ್ಪ ಹುಟ್ಟದವ ಇದ್ದಿ.
ಹೌದು.
ದ್ರುಪದ ರಾಜ ಸ್ವಯಂವರದಾಗ ಇಟ್ಟಂತ ಒಂದು ಬಾಣ ಎತ್ತಿಲ್ಲ, ನೀ ಏನ ಗಂಡಸೋ ಏನ ಹೆಂಗಸೋ, ಮುಂದಿನ ಸಂಧಿಗೆ ಮಾತು ಬದಲು ಮಾತಾಡ್ಲಾರ್ದಿ ಮಾತಾಡ.
ಹೌದು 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 ಹೌದು.
ನೀ ಅತ್ತಿಗೆ ಮಾತಾಕಿ ಹ್ಯಾಂಗ ಒಳ್ಳೆ ಮಾತು ಹೇಳ್ತಾಳ, ಹಾಂಗೆ ಕೇಳೋಣಂತೇಳಿ ಭಾವ ಬರ್ಲಿಲ್ಲ. ಅಣ್ಣನ ಹೆಂಡತಿಯ ಸೀರೆ ಕೈ ಹಾಕಿರೋ ತುಡುಗ್ರೆ ನಾಚಿಕೆ ಬರ್ಬೇಕು ನಿಮ್ಮ ಜನ್ಮಕ್ಕ.
ಹೌದು ಹೌದು ಹೌದು.
ವಿಚಾರ ಮಾಡ್ರಿ. ನಾ ಅಂತೂ ನಿಮಗೆ ಸತ್ಯವಾಗಿ ಇವತ್ತು ಬೀರದೇವ್ರ ಮುತ್ತಿನ ಸಾಕ್ಷಿ ಹೇಳ್ತಾನ, ಯಾನು ಪಾರ್ಟಿ ಕಟ್ಟವಲ್ಲ, ನನಗೆ ಎಟ್ಟು ಗುರು ಬುದ್ಧಿಯ ಕೊಡ್ತಾನ ಅಟ್ಟೆ ಮಾತಾಡವನ.
ಹೌದು.
ತಾಯಿ ಬಳಗದವರಿಗೆ
ಹೌದು ಹೌದು.
ಕುಂಬಾರಿ ಘೇನ ಸಿದ್ಧ ಮುತ್ಯನ ಸಂಘದ ವತಿಯಿಂದ ತಮ್ಮೆಲ್ಲರಿಗೆ ಕೂಡ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ,
ಹೇಳಿ.
ಒಂದು ಕೌರವರು
ಇನ್ನೊಂದು ಪಾಂಡವರು.
ಅದಕ್ಕೆ ಬೆಂಕಿ ಹತ್ಯದ, ನಮಗಂತೂ ಇಲ್ಲ.
ಹೌದು ಹೌದು.
ಹೌದಿಲ್ಲ?
ಹೌದು.
ಇಬ್ರು ಕಡೆಯಕ್ಕಿದ್ದೆವು, ಹತ್ಯದ ಬೆಂಕಿ ಇಷಯಕ್ಕ.
ಹಾ ಹಾ.
ತಂಗಿ ಮಾತಾಡಿದಳು,
ಏನತ್ತ?
ನೀವು ಅಪ್ಪಗ ಹುಟ್ಟಿಲ್ಲ, ಅಪ್ಪಗ ಹುಟ್ಟುದು ಹೇಳಿನೇ ಮಂಗಳಾರತಿ.
ಹೌದು ಹೌದು.
ದಯವಿಟ್ಟು ಒಂದು ಮಾತು ಹೇಳ್ತ ತಪ್ಪು ತಿಳ್ಕೊಬೇಡ್ರಿ. ನನಗೆ ಮತ್ತೊಮ್ಮೆ ನಿಮ್ಮ ಮಂಗಳೂರು ಊರಿಗೆ ಭಂಡಾರ ಕುಡ್ಲಿಕ್ಕಟ್ಟಾಗಿತ್ತ. ನಾನು ನೇರವಾಗಿ ಒಂದೇ ಮಾತು ಹೇಳ್ತ ಕೇಳ್ರಿ. ಇದ್ಯಾನ ಚುರುಮುರಿ ಹಾರಿಸೋದು, ಗುಲಾಲ್ ಹಚ್ಚೋದು, ಗುಲಾಲ್ ಅಂತೂ ಬೇಡ, ಚುರುಮುರಿ ಅನ್ನದ್ರಿ. ಅದು ಅನ್ನ ನಾವು ನಮ್ಮ ಮೈ ಮ್ಯಾಗ ಬರಕ್ತಿರಿ, ನಾವು ಹಾಡೋರು ಎಷ್ಟು ಶತಮುರ್ಕಿದ್ರಿ ಐತವೆಲ್ಲ ಬರ್ಕೊಂಡು ಅದಕ್ಕೆ ತುಳಿತೀವಿ ನಾವು.
ಹೌದು.
ನಿಮ್ಮ ಜರ ಸಮಾಧಾನ ರೀ. ನಿಮ್ಮ ಮನೆ ಮಗ ಅಂತೇಳಿ ಏನಂತದ, ನೀವು ಹೌಸ್ ಹೆಚ್ಚಾಗಿ 100 ರೂಪಾಯಿ ಹೆಚ್ಚಿಗೆ ಹಚ್ಚ್ರಿ ಖರೆ, ಇನ್ನು ಯಾಕೆ ಕಲಾವಿದ್ರೆ ಬರಲಿ, ಚುರುಮುರಿ ಒಂದು ಅವ್ರ ಮ್ಯಾಗ ಹಾರಿಸ್ಬೇಡ್ರಪ್ಪ, ನಿಮ್ಮ ಮನಿ ಮಗ ಅಂತೇಳಿ ನಂದು ವಿನಂತಿ ಅದ.
ಹೌದು ಹೌದು.
ಅದಕ್ಕೆ ಇರ್ಲಿ. ವಿಷಯ ಒಂದು ಕೌರವರು, ಇನ್ನೊಂದು ಪಾಂಡವರು.
ಹೌದು.
ಅದರಲ್ಲಿ ವಿಷಯ ಏನ್ ನಡ್ದದ?
ಏನ್ರಿಪ್ಪ?
ಏ ಅಣ್ಣ, ನೀವು ಅಪ್ಪಗೆ ಹುಟ್ಟಿಲ್ಲ ಅಂತೇಳಿ ನನ್ನ ವಾದದ.
ಹಾ. ಹೌದು.
ಅಪ್ಪಗೆ ಹುಟ್ಟುದು ತೋರಿಸಿನೇ ಮಂಗಳಾರತಿ.
ಹೌದು ಹೌದು.
ಈಗ ನಿನಗ್ ಕೇಳತ್ತ ತಂಗಿ, ಅಕ್ಕಿ ಹೊಟ್ಟೆಗೆ ಕಾಲು ಹೊಡ್ಕೊಂಡದ ಖರೆ ಅನ್ಸುಳ್ಳ?
ಏನು? ಹಾ.
ಹೊಟ್ಟೆಂತೂ ಬಿದ್ದಿತ್ತಿಲ್ಲ.
ಹೌದು.
ಆ ಹೊಟ್ಟೆ ಬಿದ್ದ ಬಳಕ ಮಾಂಸ ರಕ್ತ ಏನದ ನೋಡ್ರಿ, ಅವ್ರ ಮೈಯಾಗ ಇವ್ರ ರಕ್ತ ಹರಿಲಿಗತ್ತದತ್ತ ನೋಡ್ರಿ, ಶಟದಿವವು ತುಕಡಿಯಾಗಿ ಬಿದ್ದು.
ಹಾ ಹಾ. ಹಾ. ಹೌದು.
ಯಾವ ನಿನ್ನಂತೆ ಮಾತಾಡೋನು ದುರ್ವಾಸ ಋಷಿ ಬಂದು ಒಂದೊಂದು ಕುಂಡದೊಳಗ ಹಾಕಿ ಅವು ಬೆಳೆಸಿ ಅದರಿಂದ 100 ಮಂದಿ ಗಂಡಸ ಮಕ್ಕಳು ಒಬ್ಬಕ್ಕೆ ಮಗಳು ಹುಟ್ಟ್ಯಾಳತ್ತೇಳಿ ಅಂದಿ.
ಹೌದು.
ಅದಕ್ಕೆ ನಂದು ತಕರಾರಿಲ್ಲ.
ಹಾ ಹಾ.
ದುರ್ವಾಸ ಋಷಿನೇ ಅದ್ರ ಒಳಗ ಇಟ್ಟಾನಂತೇಳಿ ಇವತ್ತಿಗೆ ಸಿದ್ಧ ಮಾಡಿದೆ ಅಂದ್ರ ನನ್ನ ರೊಕ್ಕ ನಿನಗ ಕೊಟ್ಟು ಇಲ್ಲಿ ಮುಖಾಟ್ಲೆ ಹೋಗುತ್ತ.
ಹೌದು ಹೌದು ಹೌದು. ಬಿಡಬೇಡ ಸಾಡ್ಲದಕ್ಕ.
ನಂದಿಂದ ಎಟ್ಟು ಕೊಡ್ತಾರ ನೋಡು, ಎಲ್ಲಾನೇ ನಿನಗ ಕೊಡ್ತ ತಂಗಿ.
ಹಾ ಹಾ.
ಅಲ್ಲಿ ದುರ್ವಾಸ ಋಷಿ ಬಂದಿಲ್ಲ, ಹಡದವ್ವ ವ್ಯಾಸ ಋಷಿ ಬಂದಾನ ತಂಗಿ.
ಹೌದು.
ಏನು ಮಾತಾಡಗತ್ತಿದಿ, ಎಲ್ಲಾನೇ ನಮ್ಮವ್ರ ಅಂತೇಳಿ ಹಿಂಗೇನಿಲ್ಲ. ಒಂದು ಮಾತು ಹೇಳ್ತ ತಂಗಿ, ಹೊತ್ತಿಗೆ ಒದಗಿದ ಮಾತು ಸತ್ತವ ಎದ್ದಂತೆ, ಹೊತ್ತಾಗಿ ನುಡಿದ ಮಾತು ಕೈ ಜಾರಿದ ಮುತ್ತಿನಂತೆ ಸರ್ವಜ್ಞ.
ಹಾ ಹಾ. ಹೌದು ಹೌದು ಹೌದು.
ಒಂದೊಂದು ಮಾತು ಮಾತಾಡಿದ್ರ ಬ್ರಹ್ಮ ವೇದಿಕೆ ಮ್ಯಾಗ ನಿತ್ತು ಸತ್ತವ ಎದ್ದಂಗಾಗಿರ್ಬೇಕು ಅಂತ ಮಾತ ನುಡಿ ಅಂತ ಹೇಳ್ತಾರ.
ಹೌದು.
ಸತ್ತವ ಅಂದ್ರೆ ಯಾರು?
ಯಾರು?
ಮನುಷ್ಯ ಜನ್ಮಕ್ಕ ಹುಟ್ಟಿ ಕೂಡ ಯಾವ ಅಜ್ಞಾನದಾಗ ಕಾಲಗಳಿತನ ಅವನ ತಲೆಯಾಗ ಬ್ರಹ್ಮಜ್ಞಾನ ಆಗಿರ್ಬೇಕು ಅಂತ ಮಾತು ಎಲ್ಲಿ ಬಿತ್ತು?
ಆಹಾ.
ಹೊತ್ತಾಗಿ ನುಡಿದ ಮಾತ ಕೆಲಸಿಗೆ ಬರ್ಲಾರ ಮಾತ ಕೈ ಜಾರಿದ ಮುತ್ತಿನಂತೆ.
ಹೌದು.
ಮಾತ ಒಡೆದ್ರೆ ಹೋಯ್ತು, ಮಾತ ಆಡಿದ್ರೆ ಹೋಯ್ತು, ಮುತ್ತ ಒಡೆದ್ರೆ ಹೋಯ್ತು.
ಮುತ್ತ. ಹೌದು ಹೌದು.
ಒಮ್ಮ ಕೈಯಾನ ಮುತ್ತ ಒಡಿತಂದ್ರ ಹೊಳ್ಳಿ ಎಟ್ಟ ಕೂಡಿಸಿದ್ರ ಕುಂಡಿರ್ತದ್ರಿ.
ಕೊಂಡ್ರೋದಿಲ್ಲ.
ಒಂದು ಕನ್ನಡಿದ ಅಖಂಡವಾದಂಥದ್ದು ಕರಡಿ ಮುಖ ರೂಪ ಕನ್ನಡಿಯಾಗ ನೋಡೋದು ಅಖಂಡ ರೂಪ ಹ್ಯಾಂಗದ, ಅದೇ ಕನ್ನಡಿ ಒಡೆದ್ರ ಹಲವಾರು ರೂಪ ಅದೇ ರೂಪ ಕರೆ ನೂರಾರು ರೂಪ ಕಾಣತಾವಲ್ಲ ತುಕುಡಿ ಆಗೋದಕ್ಕಾಗಿ.
ಹಾ ಹಾ. ಹೌದು. ಹಾ ಹಾ.
ಅದರಂತೆ ಮಾತ ಮಾತಾಡ್ಬೇಕು. ನೀ ಅಂದಿ ನೋಡು, ನೀವೆಲ್ಲ ಮೋಸ ಮಾಡೀರಿ, ನೀವೆಲ್ಲ ಸುಮಾರಿದ್ರಿ, ಎಲ್ಲ ಕೃಷ್ಣನ ಸಹಾಯ ತೊಗೊಂಡಿರಿ.
ಹಾ ಹಾ.
ಈಗ ನಿನಗೊಂದು ಮಾತು ಕೇಳ್ತ, ಈಗ ನಿಂದು ಒಂದು ಇಲ್ಲಿ ಇದೇ ಯುದ್ಧದ ತಿಳ್ಕೊನು, ನಮ್ಮಲ್ಲಿ ಸೈನಿಕರದಾರ, ನಿಮ್ಮಲ್ಲಿ ಅದಾರ, ಹೌದಿಲ್ಲ?
ಹೌದು. ಹೌದು. ಆಧಾರ. ಹೌದು.
ಅವ ಮಾಳು ಯಾನ ತಿಳಕ್ ಕೂತು ಮಾತಾಡ್ತಾನ ನೋಡು, ಅವ ಕೃಷ್ಣತೆ ತಿಳ್ಕೋನು, ಅವ ಕೃಷ್ಣತೆ ತಿಳ್ಕೋನು.
ಹಾ ಹಾ. ಹೌದು. ಹೌದು.
ಮತ್ತ ಅವ ಏನು ಮಾತಾಡ್ತಾನ ಅವನಿಗೆ ಯಾಕೆ ಮಾತಾಡಬೇಡ ತಿಳಿ ನಾ ಅಲ್ಲಕ್ಕೆ ಬರ್ತದ?
ನಡೆದಿಲ್ಲ.
ನನ್ನ ಪಾಲಿಗೆ ಕೃಷ್ಣ ಬಂದನ ತಂಗಿ, ಅವ ಹ್ಯಾಂಗ ಸ್ಕೇಲ್ ಹಾಕ್ತಾನ ಹಾಂಗ ನಾ ನಡೆದಿದ್ದ ತಂಗಿ, ನನಗೆ ಜಯ ಆಗ್ಯದ.
ಹಾ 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 ಹಾ.
ಆ ಪರಮಾತ್ಮ ಕೃಷ್ಣಗೆ ನಾ ಬೇಡ್ಕೊಂಡಿದ್ದ, ನನ್ನ ಪಾಲಿಗೆ ಬಂದವನ ನೀ ಅವಂದೆಲ್ಲ ಯದುಕುಲದ ಸೈನ್ಯ ಯಾನದ ಎಲ್ಲಾನೇ ಸೈನ್ಯ ನೀ ಬೇಡದಕ್ಕಿದ್ದಿ.
ಹೌದು. ಹಾ ಹಾ.
ದುರ್ಯೋಧನ ಯಾನಂದ ನಿನ್ನ ಸೈನ್ಯ ಕೊಡು ಅಂದಾನ, ಮತ್ತ ಅದೇ ಅವನಿಗೆ ಬೇಡಿದಂದ್ರ ಆಗ್ತಿದ್ದಿಲ್ಲ.
ಹೌದು.
ಕೃಷ್ಣ ಪಾಂಡವ್ರ ಕಡೆ ಬಂದಾನ, ಪಾಂಡವ್ರಿಗೆ ಹೇಳಾರ್ದೆ ಬಿಟ್ಟು ಕೌರವ್ರಿಗೆ ಹೇಳ್ಬೇಕು. ಅವ ಹುಚ್ಚಾಗ್ಯದ, ನಾ ಹುಚ್ಚ ಇವತ್ತು ನೀ ಮಾತಾಡೋದು ನೋಡಿ.
ಹೌದು.
ಪಾಂಡವರಿಗೆ ಹೇಳ್ಬೇಕಿಲ್ರಿ. ಒಂದು ಮಾತು ಹೇಳ್ತ ತಂಗಿ, ನಿಮ್ಮ ದುರ್ಯೋಧನ ಬಹಳ ಬಲಾಢ್ಯನ ಬಲಾಢ್ಯನ.
ಹಾ ಹಾ.
ದುರ್ಯೋಧನನ ತಾಯಿ ಇದ್ದಂತ ಗಾಂಧಾರಿ ಪಟ್ಟಿ ಕಟ್ಕೊಂಡಾಳ, ಇಕ್ಕಿ ಒಳ್ಳೆ ಅಕ್ಕಿ.
ಹಾ.
ಇದೇ ಮಾತಾಡಿದಿಲ್ಲ ನಿನಗ್ ಕೇಳತ್ತ.
ಹೌದು. ಏನು?
ಗಾಂಧಾರಿ ಈಕಿ ತನ್ನ ಸ್ವಾರ್ಥ ಕಾಲಾಗ ಪಟ್ಟಿ ಕಟ್ಕೊಂಡಾಳ ಅಂತೇಳಿ ನನ್ನ ವಾದದ.
ಹೌದು ಹೌದು ಹೌದು.
ಗಂಡ ಕುಡ್ಡನ ಗಂಡಗ ಜಗತ್ತೇ ಕಾಣಲ್ಲ ಅಂತೇಳಿ ಪಟ್ಟಿ ಕಟ್ಕೊಂಡು ತೋರಿಸೋದು ಇದು ಬಹಿರಂಗ ಆಗ್ಯದ.
ಹೌದು.
ಖರೆ ನಾಳೆ ಯುದ್ಧ ಭೂಮಿಯಲ್ಲಿ ನಾ ಕಟ್ಟಿದ ಪಟ್ಟಿ ತೆಗೆದು ನನ್ನ ಮಗನಿಗೆ ನೋಡ್ದಂದ್ರೆ ಶರೀರ ವಜ್ರ ಆಗ್ಬೇಕಂತೇಳಿ ತನ್ನ ಸ್ವಾರ್ಥಕ್ಕಿಟ್ಟಾಳ.
ಹೌದು.
ವಿಚಾರ ಮಾಡ್ರಿ. ಅವಾಗ ಇದು ಯಾರಿಗೆ ಕೇಳಬೇಕಂತೇಳಿ ದುರ್ಯೋಧನ ಯಾರ ಬಳಿ ಬಂದ?
ಹಾ ಹಾ.
ಕುರುಕ್ಷೇತ್ರದ ಯುದ್ಧ ಆಗಬೇಕು, ಜಯ ನನಗೆ ಆಗ್ಬೇಕಂದ್ರ ನಾ ಯಾರಿಗೆ ಕೇಳತ್ತೇಳಿ ಧರ್ಮರಾಜನ ಬಲಿ ಬಂದಾನ.
ಹೌದು ಹೌದು.
ಯಾರ ಬಲಿ ಬಂದಾನ?
ಧರ್ಮರಾಜನ ಬಲ್ಲಿ.
ದುರ್ಯೋಧನ ವೈರಿ ಬಂದಾನ ಅಂತೇಳಿ ಧರ್ಮರಾಜ ತನ್ನ ಮನಸ್ಸದಾಗ ಕಪಟಿ ಇಡ್ಲಿಲ್ಲ.
ಹಾ ಹಾ.
ನಿನಗೆ ಜಯ ಆಗಬೇಕಂದ್ರ ನಿನ್ನ ತಾಯಿ ಎಷ್ಟೋ ವರ್ಷ ಕಣ್ಣಿಗೆ ಪಟ್ಟಿ ಕಟ್ಟ್ಯಾಳ, ನಿನ್ನ ತಾಯಿಯ ನೇತ್ರದಲ್ಲಿ ಕಣ್ಣಿನೊಳಗ ಇಂಥ ಶಕ್ತಿ ತುಂಬ್ಯಾದ, ಪಟ್ಟಿ ಕಟ್ಟಿ ಮುಂದೆ ಎದಕ್ಕೆ ನೋಡ್ತಾಳ, ಶರೀರ ವಜ್ರ ಆಗತ್ತದ.
ಹೌದು ಹೌದು ಹೌದು.
ಇದು ಹೇಳ್ದವ್ರು ಯಾರು? ಧರ್ಮರಾಜ ಹೇಳ್ಯಾನ.
ಹಾ.
ಅವಾಗ ಯಾರು ಭೀಮಸೇನಾಗ ಹೊಡಿಬೇಕಾಗಿತ್ತು ಮುಂದ.
ಹೌದು.
ಭೀಮಸೇನಾಗ 10,000 ಆನಿ ಬಲ ಇತ್ತು.
ಹೌದು.
ಅವ ಸುಮ್ಮ ನೂರಾರು ಮಂದಿ ಬಂದ್ರ ಬರೇ ಕಾಲಿಟ್ಟು ತುಳಿತಿದ್ದ ಆಟ ಮಂದಿಗೆ.
ಹಾ.
ಅವನಿಗೆ ಬರೇ ಕಾಲಿಟ್ಟು ಅವ ತುಳಿತಿದ್ದ, ಅಟ್ಟು ತಾಕತ್ತಿತ್ತ ಒಂದು.
ಹೌದು.
ಖರೆ ಅವ ಹೊಡಿಬೇಕಂದ್ರ ಎಲ್ಲರಿಗೆ ಹೊಡಿತ, ಖರೆ ಇವನಿಗೆ ನನ್ನಿಂದ ಆಗಲ್ಲ ಅಂತೇಳಿ ಧರ್ಮರಾಜಗ ಕೇಳದ ಬಳಕ ಧರ್ಮರಾಜ ಒಳ್ಳೆ ಮಾತು ಹೇಳ್ಯಾನ ತಂಗಿ.
ಹಾ ಹಾ ಹಾ.
ಧರ್ಮರಾಜ ಏನ್ ಹೇಳ್ಯಾನ?
ಒಳ್ಳೆ ಮಾತಾ.
ಇವ ಕೌರವ್ರ ಅದಾರ, ಇವ ನಾನು ಸುಮಾರು ಅದಾನ ಅಂತೇಳಿ ಹೇಳುದು ಬಿಟ್ಟ ನಾನು.
ಹಾ ಹಾ.
ಇದು ಬಿಡು. ಯಾವಾಗ ಕೌರವರು ಪಾಂಡವರು ಕುರುಕ್ಷೇತ್ರ ಇತ್ತು ನೋಡು, ಯುದ್ಧ ಹೊತ್ತು ಮುಣುಗುತ್ತಂದ್ರ ಬಂದಾಗುತ್ತಿತ್ತು.
ಹೌದು. ಹೌದು.
ಅವ್ರವ್ರದ್ದು ಒಂದೊಂದೊಂದೊಂದು ಗುಂಪ ಇರ್ತಿತ್ತು. ಕೇಳ್ರಿ, ಅವ್ರವ್ರದ್ದು ಒಂದೊಂದೊಂದೊಂದು ಗುಂಪ ಇರ್ತಿವು.
ಹೌದು.
ಗುರು ಇದ್ದಂತ ದ್ರೋಣಾಚಾರ್ಯ ಮಗ ಮಧ್ಯರಾತ್ರಿಯಾಗ ಯಾರ ಪಾಲಿಗೆನ?
ಹೌದು.
ಕೌರವ್ರ ಕಡೆದಾನ.
ಹೌದು.
ಮಧ್ಯರಾತ್ರಿಯಾಗ ಎದ್ದ ಯಾರಿಗೆ ಗೊತ್ತಾಗ್ಲಿಲ್ಲ, ಕೈಯಾಗ ತಲವಾರ ತಗೊಂಡ ಕುಟಿ ಒಳಗ ಪಾಂಡವರು ಮನೆಗೆ ಯಾರತ್ತೇಳಿ ದ್ರೌಪದಿ ಹೊಟ್ಟಿಲಿ ಒಬ್ಬೊಬ್ಬರು ಸಂಗಟ ಭೋಗ ಕೊಟ್ಟು ಯಾನ ಮಕ್ಕಳು ಹುಟ್ಟಿವ್ ನೋಡಿ, ಎಲ್ಲ ಸವನ ಮಕ್ಕೊಂಡಿವು ಅಂತ ನಿರಾಪರಾಧಿ ಕೂಸಿಗೆ ಕೊಂದಿರಲ್ರೋ ಪಾಪ ಗೆಡ, ಎಲ್ಲಿ ನೀವು ದೊಡ್ಡವರು?
ಹಾ ಹಾ.
ಆ ಯಾರು ಹೊಡೆದ್ರು? ಅಶ್ವತ್ಥಾಮ. ಅವ ಹೋಗಿ ಅಂತ ನಿರಪರಾಧಿ ಕೂಸಿಗೆ ಹೊಡೆದ. ನಾವು ಯಾಕೆ ಕೂಸುಗಳು ಏನು ತಪ್ಪು ಮಾಡಿವು?
ಹೌದು.
ಪಾಂಡವರೇ ಮನೆಗೆ ಯಾರತ್ತೇಳಿ ಮೋಸ ಅಲ್ಲಿ ಮಾಡಿರಿ.
ಹೌದು.
ಅದು ಬಿಡು. ಕುರುಕ್ಷೇತ್ರ ಮಧ್ಯರಾತ್ರಿ ಟೈಮ್ ಆಗಿತ್ತು. ದುರ್ಯೋಧನ ಯಾನು ಕುದುರೆ ಮ್ಯಾಗ ಕುಂಡಿರ್ತಿದ್ ನೋಡ್, ರಥಕ್ಕ ಯಾನ ಕಟ್ಟುವಂತ ಕುದುರೆಗಳು, ಅದರಂದು ಒಂದು ಕುದುರೆ ಪಾಗದೊಂದು ಹರ್ಕೋತ್ರಿ.
ಹೌದು. ಹೌದು.
ಹರ್ಕೊಂಡು ಎಲ್ಲಿ ಹೋಯ್ತು? ಪಾಂಡವರು ಇರುವಂತ ಕುಟಿ ಮುಂದೆ ಹೋಗಿ ಹುಂಕರ್ಸಲ್ಗತ್ತು.
ಹೌದು.
ಭೀಮಗೆ ಎಚ್ಚರ ಆಯ್ತು.
ಹಾ ಹಾ.
ಭೂಮಿ ತೂಕದ ಗದ ಹೊತ್ತ ನೋಡ್ತಾನ, ನನ್ನ ವೈರಿ ಕುದುರೆ ನನ್ನ ಇರುವಂತ ಜಾಗದ ಮುಂದೆ ಬಂದದಂದ್ರೆ ಇದಕ್ಕೆ ಇಡಬಾರದಂದ.
ಹೌದು.
ಇನ್ನ ಗದ ತಗೊಂಡು ಕುದುರೆಗೆ ಎತ್ತಿ ಹೊಡಿಬೇಕತ್ತನ, ಭೀಮ ನಿಲ್ಲು.
ಹೌದು.
ಆಕಾಶವಾಣಿ ಇತ್ತು.
ಹೌದು.
ಹೊಳ್ಳಿ ನೋಡ್ತಾನ ತನ್ನ ಅಣ್ಣ ಧರ್ಮರಾಜನ.
ಹೌದು.
ಏಯ್, ಮಧ್ಯರಾತ್ರಿ ಒಳಗ ಕೌರವರದಲ್ಲಿ ಶ್ರೇಷ್ಠ ಇದ್ದಂತ ರಾಜ ದುರ್ಯೋಧನನ ಕುದುರೆ ನಮ್ಮ ಪಾಗದಂದ ಹರ್ಕೊಂಡು ನಮ್ಮ ಕುಟಿ ಮುಂದೆ ಬಂದಾದಂದ್ರ ಅದಕ್ಕೆ ಮೋಸ ಮಾಡಿ ಮಧ್ಯರಾತ್ರಿಯಾಗ ಹೊಡೆದೆ ಅಂದ್ರ ಹೇಳಿತನ ತರೋ, ಇದು ಛತ್ರಿ ಕುಲದ ಲಕ್ಷಣ ಅಲ್ಲ.
ಹೌದು.
ಧರ್ಮರಾಜ ತಮ್ಮ ಉಪದೇಶ ಮಾಡಿ ಹೇಳ್ತಾನ, ಭೀಮಾ ಅದಕ್ಕೆ ಬೆಲ್ಲ ಬ್ಯಾಳಿ ಕಳ್ಳಿ ಎಲ್ಲ ಇಡು, ತಿಲ್ಲಿ ಅದು ನೀರು ಕುಡಿಸು.
ಹೌದು ಹೌದು. ಹೌದು.
ದುರ್ಯೋಧನಗ ಎಬಶಿ ನಿನ್ನ ಕುದುರೆ ಮೈದಾದ ನಾಳಿಗೆ ಯುದ್ಧದಾಗ ನಿನ್ನ ಕುದುರೆ ಹಿಂದೆ ಸರಿಬಾರದ ಅಂತೇಳಿ ಆಟ ತಿಲ್ಲಕ್ ಹಾಕಿದೆ ಅಂತೇಳಿ ಹೇಳಿ ಕಟ್ಟಿ ಬಾತ್ ಹೇಳ್ತಾನ. ಬಂಧುಗಳೇ, ಇದು ಪಾಂಡವರಲ್ಲಿ ಇದು ಧರ್ಮ.
ಹೌದು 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 ಹೌದು.
ಯಾರ ಬಲ್ಲಿ ಇದು?
ಪಾಂಡವರು ಬಲ್ಲಿ.
ಇದು ಬಿಡು, ಇನ್ನೊಂದು ಮಾತು ಹೇಳ್ತ, ನಿನ್ನ ದುರ್ಯೋಧನ ಬಲಾಢ್ಯ ಇದ್ದಂದ್ರ ದ್ರುಪದ ರಾಜ ದ್ರೌಪದಿ ಸ್ವಯಂವರಿಟ್ಟಿದ್ದ.
ಹಾ ಹಾ. ಹಾ ಹಾ. ಹೌದು.
ಯಾರಿಟ್ಟಿರು? ದ್ರುಪದ ರಾಜ ದ್ರೌಪದಿ ಸ್ವಯಂವರಿಟ್ಟಿದ್ದ. ಒಂದ ಬಾಣ ಇಟ್ಟ, ಬಾಣ ಎತ್ತಿ ಬಾಣಿಗೆ ಕಟ್ಟಿ ತೆಳಗ ಎಣ್ಣೆಯಾಗ ನೋಡಿ ಮ್ಯಾಗ ತಿರುಗುವಂತ ಮೇಣಿನ ಕಣ್ಣಾಗ ಯಾರ ಹೊಡೆದು ಅವ್ರ ಕಣ್ಣಾಗ ಹೊಡಿತಾರ ಅವರಿಗೆ ನನ್ನ ಮಗಳು ದ್ರೌಪದಿಗೆ ಕೊಡ್ತ.
ಹೌದು ಹೌದು.
ಯಾರಿಗೆ ದ್ರೌಪದಿ ಕೊಡ್ತಾ ನಾನಿಲ್ಲ?
ಹೌದು.
ಮತ್ತ ನೀ ಕುರುಕ್ಷೇತ್ರದ ಕುರು ವಂಶದ ದೊಡ್ಡ ರಾಜನ ಮಗನೇ ಇದ್ದಿ.
ಹೌದು.
ಯಾರು? ದುರ್ಯೋಧನ.
ಹಾ ಹಾ.
ಅಪ್ಪ ಹುಟ್ಟದವ ಇದ್ದೀನಿ.
ಹಾ.
ಯಾರಿದ್ದಿ?
ಅಪ್ಪಗ.
ಅಪ್ಪ ಹುಟ್ಟದವ ಇದ್ದಿ.
ಹೌದು.
ದ್ರುಪದ ರಾಜ ಸ್ವಯಂವರದಾಗ ಇಟ್ಟಂತ ಒಂದು ಬಾಣ ಎತ್ತಿಲ್ಲ, ನೀ ಏನ ಗಂಡಸೋ ಏನ ಹೆಂಗಸೋ, ಮುಂದಿನ ಸಂಧಿಗೆ ಮಾತು ಬದಲು ಮಾತಾಡ್ಲಾರ್ದಿ ಮಾತಾಡ.
ಹೌದು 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 ಹೌದು.
ನೀ ಸೂರ್ಯದಿಲ್ಲ ಮಾಲಿ, ನಿನ್ನ ಕೈಲಿ ಎತ್ತಬೇಕಾಗಿತ್ತಲ್ಲ, ದ್ರೌಪದಿಗೆ ತೋಬೇಕಾಗಿತ್ತಲ್ಲ.
ಹಾ ಹಾ.
ಪದೇ ಪದೇ ಹೇಳದಿ, ಏ ನಿಮ್ಮ ಹೆಂಡ್ರಿಗೆ ಹಚ್ಚಿರಿ, ನಿಮ್ಗೆ ನಾಚಿಕೆ ಬರಬೇಕು ನಾಚಿಕೆ ಬರ್ಬೇಕಂದಿ.
ಹಾ ಹಾ.
ಇರ್ಲಿ, ಸಂಕಟ ಬತ್ತು ಕೈಯಾಗ ದುಡ್ಡು ಇದ್ದಿತ್ತಲ್ಲ ಅಂದ್ರ ಒಮ್ಮ ಮದ ಏರ್ತಂದ್ರ ಯಾರಿಗೆ ಹಸ್ತೇವ ಅನ್ನೋದು ಗೊತ್ತಾಗಿಲ್ಲ.
ಹೌದು.
ಧರ್ಮರಾಜ ತನ್ನ ತಮಗಳಿಗೆ ಕೇಳಾರ್ದೆ ತಪ್ಪು ಮಾಡ್ಯಾನ, ಹೆಂಡತಿಗೆ ಹಚ್ಚಾನ ಖರೆ.
ಹೌದು.
ದುರ್ಯೋಧನ ದುಶ್ಯಾಸನ ಅಂತ ದ್ರೌಪದಿ ಆದ ಬಳಿಕ ಸೀರೆ ಸೆಳೆಯುವಾಗ 5 ಮಂದಿ ಭೂಮಿ ತೂಕದ ಕುಂತಿದೇವಿ ಮಕ್ಕಳು ಇದ್ದರು ಕೂಡ ಒಬ್ಬನು ನಿಮಗ ತಲೆ ಎತ್ತಿ ಮಾತಾಡಿದೀವನ ಹೇಳೋದಿಲ್ಲ.
ಹೌದು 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 ಹೌದು.
ಒಬ್ಬರಲ್ಲಿ ಮಾತಾಡಿದೇವೇನು?
ಇಲ್ಲ.
ನಾವು ಹಾದಿ ಬಿಟ್ಟಿದ್ದೇವೇನು?
ಹಾ ಹಾ.
ಅಟ್ಟೆ ಬಿಡು. ಯಾಕಿರ್ಲಿ, ಯುದ್ಧದಾಗ ಅವ ಒಂದು ಪಗಡಿ ಒಳಗ ಮದ ಹೆಚ್ಚಾಗಿ, ಒಂದು ಆಟದ ಮದ ಹೆಚ್ಚಾಗಿ ಸೋತಾನ ನನ್ನ ಅಣ್ಣ.
ಹೌದು.
ದ್ರೌಪದಿ ನನ್ನ ಅತ್ತಿಗೆ ಅದಾಳ ನೋಡ್ರಿ, ದ್ರೌಪದಿ ನನ್ನ ಅತ್ತಿಗೆ ಅದಾಳ. ನನ್ನ ಅತ್ತಿಗೆ ಮಾತಾಕಿ ಹ್ಯಾಂಗ ಒಳ್ಳೆ ಮಾತು ಹೇಳ್ತಾಳ, ಹಾಂಗೆ ಕೇಳುನಂತೇಳಿ ಭಾವ ಬರ್ಲಿಲ್ಲ. ಅಣ್ಣನ ಹೆಂಡತಿಯ ಸೀರೆ ಕೈ ಹಾಕಿರೋ ತುಡುಗ್ರಿ, ನಾಚಿಕೆ ಬರ್ಬೇಕು ನಿಮ್ಮ ಜನ್ಮಕ್ಕ.
ಹೌದು ಹೌದು ಹೌದು.
ವಿಚಾರ ಮಾಡ್ರಿ. ನಾ ಅಂತೂ ನಿಮಗೆ ಸತ್ಯವಾಗಿ ಇವತ್ತು ಬೀರದೇವ್ರ ಮುತ್ತಿನ ಸಾಕ್ಷಿ ಹೇಳ್ತಾನ, ಯಾನು ಪಾರ್ಟಿ ಕಟ್ಟವಲ್ಲ, ನನಗೆ ಎಷ್ಟು ಗುರು ಬುದ್ಧಿಯ ಕೊಡ್ತಾನ ಅಟ್ಟೆ ಮಾತಾಡವನ.
ಹೌದು.
ನನಗೆ ಎಲ್ಲಾರು ಅಟ್ಟೆ ಅರಿಲಿ, ಇಲ್ಲೆಲ್ಲಾರು ನಾವು ಎಲ್ಲ ಈ ದೈವದವ್ರ ಅಂದ್ರೆ ನನಗೆ ಎಲ್ಲಾರು ಅಟ್ಟೆ. ಈ ಫಳಿ ನಂದು ಬಿದ್ದರು ಹರಕತ್ತಿಲ್ಲ ಖರೆ, ನಾ ಯಾರಿಗೆ ದ್ವೇಷ ಆಗಿ ಹೋಗವಲ್ಲ.
ಹೌದು.
ದಯವಿಟ್ಟು ಯಾರಿಗಾರ ಮನುಷ್ಯ ಹತ್ತಂಗ ನಾ ಮಾತಾಡಿದಂದ್ರೆ ಕ್ಷಮ ಇರ್ಲಿ, ನಿಮ್ಮ ಮನಿ ಮಗ ತಿಳಿ ವಿನಂತಿ ಅದ ನಂದು.
ಹೌದು.
ವಿಷಯ ಸಮಾಧಾನ ಬಿಡಿಸೋದದ.
ಹೌದು.
ಇನ್ನೊಂದು ಮಾತು ಹೇಳ್ತ ನಿಮಗ.
ಏನ್ರಿಪ್ಪ ಮಾತಾ?
ಯಾವಾಗ 5 ಮಂದಿ ಪಾಂಡವರು ವನದಾಗ ಸಂಚಾರ ಮಾಡ್ತಿದ್ರು ನೋಡು.
ಹೌದು. ಹಾ ಹಾ.
ಕೇಳ್ರಿ ವಿಷಯ. ವನದೊಳಗ ಸಂಚಾರ ಮಾಡುವ ಸಮಯದೊಳಗ ತನ್ನ ಅಣ್ಣತಮ್ಮರು ಧರ್ಮರಾಜನ ಸಂಗಟ ಭೂಮಿ ತೂಕದ ಗದ ಹೊತ್ತಂತ ಭೀಮಿದ್ದ, ಗಾಂಡೀವ ಧನುಷ್ಯ ಹೊತ್ತಂತ ಅರ್ಜುನಿದ್ದ, ನಕುಲ ಸಹದೇವ್ ಎಲ್ಲಾರಿದ್ರು.
ಹಾ ಹಾ. ಹೌದು.
ಹಿಂಗ ಸಂಚಾರ ಮಾಡ್ಕೋತ ತಿರುಗಾಡ್ಕೋತ ವನದಾಗ ಹೋಗುವಾಗ ಭೀಮಗ ನೀರೇಡಿಕೆ ಐತ್ರಿ.
ಹೌದು.
ಯಾರಿಗೈತು?
ಭೀಮಗ.
ಭೀಮ ಹೇಳ್ತಾನ, ಅಣ್ಣ ನೀರೇಡಿಕೆ ಆಗ್ಯದೋ, ಎಲ್ಲಾರ ನೀರಿದ್ದು ಅಂದ್ರೆ ನನಗೆ ನೀರು ಕುಡಿಸು.
ಏನತ್ತ? ಹೌದು.
ಧರ್ಮರಾಜ ಹೇಳತ್ತಾನ, ಮುಂದೆ ಒಂದು ಸರೋವರದ, ಆ ಸರೋವರ ಮಗ್ಗಲದಾಗ ಒಂದು ಕೆರೆ ಅದ, ಆ ಕೆರೆನ ನೀರು ಕುಡ್ದು ಬಾ ಅಂತೇಳಿ ಭೀಮಗ ಹಚ್ಚುಡ್ದ. ಭೀಮ ಹೋದ್ರಿ.
ಹೌದು.
ಹೋಗಿ ಸರೋವರ ಮಗ್ಗಲದಾಗ ಕೆರೆ ಇತ್ತು, ಭೂಮಿ ತೂಕದ ಗದ ನೆಲದ ಮ್ಯಾಗಿಟ್ಟ. ಬಗ್ಗಿ ನೀರು ಕುಡಿಬೇಕತ್ತಾನ. ಗಿಡದ ಮ್ಯಾಗಿಂದ ಆಕಾಶವಾಣಿ ಆಯ್ತು. ಯಕ್ಷ ಪ್ರಶ್ನೆ ಮಾಡ್ಲಕತ್ತ, ಏ ಭೀಮ ಹುಷಾರ್ ನಿಂದ್ರಂದವ.
ಹೌದು.
ಯಾಕೆಪ್ಪ ಯಾರು? ನಾ ಕೆಲವು ಪ್ರಶ್ನೆ ಕೇಳ್ತಾ, ಆ ಪ್ರಶ್ನೆಗೆ ಉತ್ತರ ಕೊಟ್ಟೆ ಅಂದ್ರೆ ನೀರು ಕುಡಿ, ಇಲ್ಲದ ನಿಂಗೆ ನೀರು ಕುಡ್ಲಿಕ್ಕೆ ಅಲಾವುಡಿಲ್ಲ ಅಂದ.
ಹೌದು ಹೌದು ಹೌದು.
ಅವಾಗ ಭೀಮಸೇನಗ ಪ್ರಶ್ನೆ ಕೇಳ್ದ, ಅದ್ರ ಉತ್ತರ ಭೀಮಗ ಕುಡುದು ಆಗಲಿಲ್ಲ.
ಹೌದು.
ನೀರಿನ ದಾಹ ಹೆಚ್ಚಾಗಿತ್ತು, ನೀರು ಕುಡಿಬೇಕಂತೇಳಿ ನೀರಿಗೆ ಮುಟ್ಟದ, ಮುರ್ಚಿ ಹೋಗಿ ಬಿದ್ದ.
ಹೌದು.
ಮೂರು ಲೋಕದ ಗಂಡ ಇದ್ದಂತ ಅರ್ಜುನ ಅವನು ನೀರಿಡಕ್ಕೆಗೆ ಅಂತೇಳಿ ಹೋದ, ಅವನಿಗೂ ಅದೇ ಗತಿ ಆಯ್ತು.
ಹಾ ಹಾ. ಹೌದು.
ನಕುಲ ಸಹದೇವಗೂ ಅದೇ ಗತಿನೇ ಆಯ್ತು.
ಹೌದು.
ನಾಲ್ಕು ಮಂದಿ ಎಲ್ಲ ಮೂರ್ಛೆ ಹೋದ್ರು. ಧರ್ಮರಾಜಾಗ ಚಿಂತೆ ಇತ್ತು, ಭೂಮಿ ತೂಕ ಗದ ಹೊತ್ತಂತ ನನ್ನ ತಮ್ಮ ಭೀಮಸೇನ ನೀರು ಕುಡ್ಲಿಕ್ಕೆ ಹೋಗ್ಯಾನ, ಹೊಳ್ಳಿ ಬರ್ಲಿಲ್ಲ.
ಹೌದು.
ಅರ್ಜುನ ಹೋದ ಬರ್ಲಿಲ್ಲ, ನಕುಲ ಸಹದೇವ್ ಹೋದ್ರು ಬರ್ಲಿಲ್ಲ. ಯಾನಾಗಿರ್ಬೇಕಂತೇಳಿ ಹೋಗಿ ನೋಡುತ್ತಾನೆ, ಎಲ್ಲ ಬಿದ್ದಿವ್ರಿ ಆ ಸರೋವರ ಮಗ್ಗಲ ಕೆರಿಬಲ್ಲಿ.
ಹೌದು ಹೌದು. ಮೂರ್ಛಿತಾಗಿ ಬಿದ್ದಿರು.
ನಾರೇ ನೀರು ಕುಡಿಬೇಕಂತೇಳಿ ನಾ ಬಗ್ಗೆ ನೀರು ಕುಡಿತಾನ, ಅವನೇನು ಆಕಾಶವಾಣಿ ಆಯ್ತು. ಯಾರ್ದು? ಯಕ್ಷಂದ ಆಕಾಶವಾಣಿ ಆಯ್ತು.
ಹೌದು ಹೌದು.
ಏ ಧರ್ಮ ನಿಂದ್ರು, ಯಾರಪ್ಪ ನಾ ಯಾರಕ್ಕಿರ್ಲಿ, ನನ್ನ ಪ್ರಶ್ನೆ ಉತ್ತರ ಕೊಡು ಅಂದ.
ಹಾ ಹಾ. ಹೌದು.
ಕೆಲವು ಪ್ರಶ್ನೆ ಕೇಳ್ತ ಉತ್ತರ ಕೊಟ್ಟೆ ಅಂದ್ರೆ ನಿನಗೆ ನೀರು ಕುಡ್ಲಿಕ್ಕೆ ಜಾಗದಿಲ್ಲಿ ಹೇಳು.
ಹೌದು.
ಅವಾಗ ಹೇಳ್ತಾನ, ಭೂಮಿ ತಾಯಿ ಎಟ್ಟು ವಜ್ಜಳ, ಭೂಮಿ ತಲೆ ಮ್ಯಾಗ ಭೂಮಿ ತಾಯಿದ ತೂಕಕ್ಕೆ ತೂಕ ವಜ್ಜಿ ಯಾರ ಅಂದಾಗ ನನ್ನ ಹೆತ್ತ ತಾಯಿ ಹೇಳತ್ ಹೇಳ್ದ.
ಹೌದು.
ನೋಡ್ರಿ ಉತ್ತರ ಹೆಂಗ್ ಬಿಡಿಸ್ತಾನ. ಗಾಳಿ ವೇಗದ ನೋಡ್ರಿ, ಗಾಳಿ ವೇಗದ, ಗಾಳಿಕ್ಕಿಂತ ವೇಗ ಯಾರ ಕೇಳಿದಾಗ ನನ್ನೊಳಗಿನ ಮನಸ್ಸದ ಹೇಳ್ದ.
ಹೌದು ಹೌದು ಹೌದು.
ಹರಕತ್ತಿಲ್ಲ, ಇಶೆ ಕುಡುಣಕ್ಕಿ ಹಂಗೆ ಅದ.
ಹೌದು.
ಈಗ ಕರ್ಗ ಮಸಿ ಅದ, ಮಸಿಕಿತ್ತ ಕರ್ಗ ಯಾವ್ದದನ ನನಗೆ ಹತ್ತುದ ಕಲಂಕ ಮಸಿಕಿತ್ತ ಕರ್ಗದಂದ.
ಹೌದು. ಹೌದು ಹೌದು.
ಹರಕತ್ತಿಲ್ಲ. ಈಗ ಇನ್ನೊಂದು ಪರೀಕ್ಷೆ ಮಾಡ್ತಂದ.
ಏನು?
4 ಮಂದಿ ತಮ್ಮಗಳು ಧರಣಿಗೆ ಬಿದ್ದಾರ ಮುರ್ಚೋಗಿ.
ಹೌದು.
ಇದ್ರ ಒಳಗೆ ನಾವು ಒಬ್ಬನಿಗೆ ಎಬಸ್ತ, ಯಾರಿಗೆ ಎಬಸ್ಲಿ ಹೇಳತ್ತೇಳಿ ಕೇಳ್ದ.
ಹಾ ಹಾ.
ನನ್ನ ತಮ್ಮ ನಕುಲ್ಗೆ ಎಬಸಂದ.
ಹೌದು.
ಭೂಮಿ ತೂಕದ ಗದಾ ಹೊತ್ತಂತ ತಮ್ಮ ಭೀಮನ, ಗಾಂಡೀವ ಧನುಷ್ಯ ಹೊತ್ತಂತ ಅರ್ಜುನನ, ಇವರು ನಿನ್ನ ತಮ್ಮಗಳಿದ್ರು ನಕುಲಿಗೆ ಯಾಕೆ ಎಬಸಂದಿ?
ಹಾ. ಹೌದು. ಹಾ ಹಾ.
ಅವಾಗ ಧರ್ಮರಾಜ ಹೇಳ್ತಾನ, ಯಪ್ಪ ನಮ್ಮಪ್ಪನ ಹೆಸರು ಪಂಡೂರಾಜ.
ಹಾ. ಹೌದು.
ಪಂಡೂರಾಜಾಗ ಇಬ್ರು ಹೆಂಡ್ರು, ಒಬ್ಬಕ್ಕಿ ಕುಂತಿ, ಇನ್ನೊಬ್ಬಕ್ಕಿ ಮಾದ್ರಿ.
ಹೌದು.
ಕುಂತಿ ಹೊಟ್ಟಿಲಿ ಧರ್ಮನ ಇನ್ನೂ ಬದುಕಿದ, ನನ್ನ ಮಾದ್ರಿ ತಾಯಿಗೆ ಅವಮಾನ ಆಗಬಾರದು, ಅದಕ್ಕೆ ಆ ತಾಯಿ ಮಗ ಎಬಸತ್ ಹೇಳಿದ ಅಂತ ಹೇಳ್ತಾನ.
ಹೌದು.
ಇದು ಪಾಂಡವರಲ್ಲಿ ಇದ್ದದ ಗುಣ ರೀ.
ಹೌದು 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 ಹೌದು.
ಇದು ಯಾರಲ್ಲಿ ಅದ?
ಪಾಂಡವರಲ್ಲಿ.
ಇಂಥದ್ ಒಂದರೆ ನಿಮ್ಮ ಕೌರವರಲ್ಲಿ ಅದ.
ಹಾ.
ಇದು ಬಿಡು, ನಾವೊಂದು ಮಾತು ಕೇಳ್ತ. ಕುರುಕ್ಷೇತ್ರ ಯುದ್ಧ ಇತ್ತು.
ಹಾ ಹಾ.
ಕೊನೆ ವಿಷಯ ಒಂದ್ 5 ಮಿನಿಟ್ ಲಕ್ಷ ಇಡ್ರಿ ಸಾಕು, ಬಹಳ ಮಾತಾಡಂಗಿಲ್ಲ. ಕುರುಕ್ಷೇತ್ರ ಯುದ್ಧ ನಡೀತು.
ಹೌದು.
ಯುದ್ಧದಾಗ ಜಯ ಯಾರಿಗೆ ಬತ್ತು?
ಯಾರಿಗೆ?
ಪಾಂಡವರಿಗೆ.
ಹೌದು.
ಅದಕ್ಕೆ ಮೊದಲು ಒಂದು ಮಾತು ಕೇಳುತ್ತ.
ಏನು?
ಭೀಷ್ಮಾಚಾರಿ ಇವ ಮುತ್ಯಾದಾನ.
ಹೌದು.
ಭೀಷ್ಮಾಚಾರಿ ಮುತ್ಯಾದಾನ.
ಹೌದು.
ಏನು ಮಾತು ಹೇಳಿದ ಹಿರಿಯ ಮನುಷ್ಯ? ಹೆಣ್ಮಕ್ಳ ಮ್ಯಾಗ ಬಾಣ ಪ್ರಯೋಗ ಮಾಡಬೇಡ್ರಿ, ಟೊಂಕಿನ ತೆಳಗ ಶಸ್ತ್ರಿಲಿ ಹೊಡಿಬ್ಯಾಡ್ರಿ.
ಹೌದು. ಹೌದು.
ನೋಡ್ರಿ, ಕೈಯಾಗ ಯಾವನ ಕೈಯಾಗ ಶಸ್ತ್ರ ಇಲ್ಲ ಅವನಿಗೆ ಯುದ್ಧ ಮಾಡ್ಲಿಕ್ಕೆ ಹೋಗಬ್ಯಾಡ್ರಿ.
ಹೌದು.
ಹಿಂಗೆಲ್ಲ ನಿಯಮ ಹೇಳ್ಯಾನ. ಕೇಳ್ರಿ ಬಂಧುಗಳೇ. ಓ ಬಣ್ಣಿನ ಕಾಲ ಬಿಡ್ರಿ, ಬಣ್ಣಿಂದ ನಿಮ್ ಕೈ ಜೋಡಿಸಲ್ತಿದ ಹಿನ ಏನ್ ಹೇಳ್ರಿ, ಬಿಡ್ರಿ. ಅದು ವಿಷಯ ಅಂತ ಚಂದ ನಡ್ದದ, ಹಾಳು ಮಾಡಬೇಡ್ರಪ್ಪ. ಈ ಯಾಳು ಹೊಳಿ ಸಿಗಲ್ಲ ಮತ್ತೊಮ್ಮೆ.
ಹೌದು.
ಇರ್ಲಿ ಇರ್ಲಿ, ಹಾ ಚೆಷ್ಟಾದತ್ತ ಲಕ್ಷ ಇಡ್ರಿ. ಇಲ್ಲಿ ಏನ ಕೇಳೋದದ?
ಏನ್ರಿಪ್ಪ?
ಭೀಷ್ಮಾಚಾರ್ಯ ಹೇಳಿದ, ಟೊಂಕಿನ ತೆಳಗ ಯಾರಿಗೆ ಹೊಡಿಬ್ಯಾಡ್ರಿ, ಹೆಣ್ಮಕ್ಳ ಮ್ಯಾಗ ಶಸ್ತ್ರ ಬಿಡಬ್ಯಾಡ್ರಿ, ಯಾವನ ಕೈಯಾಗ ಶಸ್ತ್ರ ಇಲ್ಲ ಅವನಿಗೆ ಹೊಡಿಬ್ಯಾಡ್ರಿ ಅಂತೇಳಿ ಹೇಳ್ದ.
ಹಾ ಹಾ. ಹೌದು. ಹೌದು.
ಹೌದಿಲ್ಲ?
ಹೌದು.
ಅರ್ಜುನನ ಹೆಂಡತಿ ಹೆಸರ ಸುಭದ್ರ.
ಹೌದು.
ಕೇಳ್ರಿ, ಆಯ್ತಿನ ಕುರುಕ್ಷೇತ್ರ ಯುದ್ಧಕ್ಕೆ ಬಂದದಂದ್ರೆ ಇನ್ನು ಮಂಗಳಾರತಿನೇ ಅದ.
ಹೌದು ಹೌದು. ಯುದ್ಧ ಮುಗಿಯದದೇನ?
ಹಾ ಕೇಳ್ರಿ,
ಹಾ ಹಾ.
ಅರ್ಜುನನ ಹೆಂಡತಿ ಹೆಸರ ಸುಭದ್ರ.
ಹೌದು.
ಈಕೆ ಯಾರು?
ಯಾರು?
ಶ್ರೀಕೃಷ್ಣ ಪರಮಾತ್ಮನ ತಂಗಿ.
ಹೌದು.
ಹೌದಿಲ್ಲ?
ಹೌದು.
ಸುಭದ್ರ ಅರ್ಜುನಗ ಲಗ್ನ ಆಗ್ಯದ, ಗಾಂಧರ್ವ ವಿವಾಹ ಆಗ್ಯದ.
ಹಾ ಹಾ.
ಸುಭದ್ರ ಗರ್ಭಿಣಿ ಇದ್ಳು.
ಹೌದು.
ಕೇಳ್ರಿ, ಗರ್ಭಿಣಿ ಇದ್ದಾಗ ಹೊಟ್ಯಾಗ ಕೂಸು ಕೇಳ್ತಿತ್ತು ಕೃಷ್ಣ ಪರಮಾತ್ಮನ ತನ್ನ ತಂಗಿಗೆ ಚಕ್ರ ಯೂದ ಕತಿ ಹೇಳ್ತಿದ್ದ.
ಹೌದು ಹೌದು.
ಹೊಟ್ಯಾಗಿದ್ದಂತ ಅಭಿಮಾನಿ ತಿಳ್ಕೊಂಡಿದ್ದ.
ಹಾ ಹಾ.
ಖರೆ ತಂಗಿ ಮನೆಗೆ ಹೇಳ ಒಳಗಿನ ಕೂಸು ಹೂ ಅನ್ನೋದು ನೋಡಿ ಕೃಷ್ಣ ಏನ್ ಮಾಡ್ದ?
ಏನ್ ಮಾಡ್ದ?
ಹೇಳುದ ಕತ್ತಿ ಬಿಟ್ಟು ಬಿಟ್ಟ. ಒಳಗೆ ಹೋಗೋದು ಹೇಳದ ಕರೆ ಹೊರಗೆ ಬರೋದು ಹೇಳಿಲ್ಲ.
ಹೌದು ಹೌದು ಹೌದು.
ವಿಷಯ ಬಡ್ಡಿ ಹಚ್ಚಿ ನಿಮ್ಗೆಲ್ಲ ತಿಳಿಯಂಗ ಹೇಳ್ತಾನ.
ಹೌದು.
ಮುಂದ ಯಾವಾಗ ಯುದ್ಧ ಚಾಲು ಆಯ್ತು ನೋಡ್ರಿ, ಚಕ್ರವ್ಯೂಹ ಚಕ್ರವ್ಯೂಹ.
ಹೌದು.
ಕೇಳ್ರಿ, ಆ ಕಡೆ ಲಕ್ಷ ಬಿಡ್ರಿ.
ಹಾ ಹಾ.
ಈಗ ನಂದು ತಿಳ್ದಂಗಾಗ್ಯದ, ಇನ್ನೂ ಒಂದು ವಿಷಯ ಹೇಳಿ ಬಿಡಾಮ ಇದನ್ನ. ಚಕ್ರ ಇವು ಇತ್ತು, ಅವ್ರು ಕೌರವ್ರು ಏನ್ ಮಾಡ್ಯಾರ, ಚಕ್ರ ಇವು ರಚನೆ ಮಾಡ್ಯಾರ.
ಹೌದು.
ಪಾಂಡವ್ರಿಗೆ ಕರಿತಿದ್ರು, ಯಾವ ಸೂರ್ಯದ್ದಿ ಬಾತಿದ್ರು ಹಿಂಗ.
ಹೌದು.
ಕರೆ ಕುರುಕ್ಷೇತ್ರ ಯುದ್ಧದಾಗ ನಿಜವಾದ ಸೂರ ಯಾವರ ಇದ್ರ ಮೂರು ಲೋಕದ ಗಂಡ ಅರ್ಜುನನ ಮಗ ಅಭಿಮನ್ಯು ಬಂಧುಗಳೇ.
ಹೌದು.
ಹೇಳೋದದ ವಿಷಯ.
ಹಾ ಹಾ.
ಅಪ್ಪಗಳಿಗೆ ನೀವು ಹೋಗ್ಬೇಡ್ರಿ, ನಾ ಹೋತಂದ.
ಹಾ ಹಾ.
ರಥ ತಗೊಂಡು ಚಕ್ರವ್ಯೂಹದಾಗ ಹೋದ.
ಹೌದು.
ಎಲ್ಲಾರ ಜೊತೆ ಯುದ್ಧ ಮಾಡ್ಲಾಗತ್ತ, ಒಬ್ಬ ಜೊತೆ ಯುದ್ಧ ಮಾಡ್ಲಾಗತ್ತಂದ್ರ ಒಬ್ಬನೇ ಮಾಡಬೇಕಾಗಿತ್ತು.
ಹೌದು.
ಕರೆ ಅಂತ ಅರ್ಜುನನ ಮಗ ಅಭಿಮನ್ಯಾಗ ಮೋಸ ಮಾಡಿ ಎಲ್ಲಾರು ಬಾಣ ಬಿಟ್ಟು ಆ ಕೂಸಿಗೆ ನೆಲಕ್ಕೆ ಕೆಡವಿರಿ ಅಂದ್ರ ನಿಮ್ಮಲ್ಲಿ ಧರ್ಮ ಏನ ಅಧರ್ಮ?